ನಿಮಗೆ ಯಾರಿಗಾದ್ರೂ ಮನೆಯಲ್ಲೇ ಮಾಡಿರುವಂಥ ಹುರುಳಿಕಾಳು ಹಪ್ಪಳ, ಹಾಗೆ ಅಕ್ಕಿ ಹಪ್ಪಳ ಮತ್ತು ಪ್ರೋಟೀನ್ ಪೌಡ್ರ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನನಗೆ ವಾಟ್ಸಪ್ನ ಮಾಡಿ ಆರ್ಡರ್ನ ಮಾಡ್ಕೋಬೋದು. ಬೆಂಗಳೂರಲ್ಲಿ ಪರ್ಟಿಕಲ್ ಏರಿಯಾಗಳಿಗೆ ಮಾತ್ರನೇ ಅವೈಲೇಬಲ್ ಇರುತ್ತೆ. ಕೊರಿಯರ್ ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ. ಹಾಗೆ ಬೈ ಚಾನ್ಸ್ ಏನಾರು ಕೊರಿಯರ್ ಮಾಡಲೇಬೇಕು ಅಂತ ನೀವು ಕೇಳಿದ್ರೆ ನಾನು ಅದು ವ್ಯವಸ್ಥೆನ ನಾನು ಮಾಡಿಕೊಡ್ತೀನಿ. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಸೂಪರಾಗಿರುವಂಥ ರೆಸಿಪಿ ಒಟ್ಟಿಗೆ ಬಂದಿದ್ದೀನಿ. ನಾನು ಪ್ರೋಟೀನ್ ಪೌಡ್ರು ಮತ್ತು ಹಪ್ಪಳ ಶುರು ಮಾಡಿದ್ಮೇಲೆ ನನಗೆ ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ. ತುಂಬ ಜನ ಕೇಳ್ತಾ ಇರೋದು, ಮೇಡಮ್ ನೀವು ಪ್ಲೀಸ್ ವಾರಕ್ಕೆ ಎರಡರಿಂದ ಒಂದು ಅಥವಾ ಎರಡು ವಿಡಿಯೋನಾದರೂ ನೀವು ಅಪ್ಲೋಡ್ ಮಾಡಲೇಬೇಕು ಮ್ಯಾಮ್, ಪ್ಲೀಸ್ ಮ್ಯಾಮ್ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀರಾ. ನೀವು ಯಾರೂ ರಿಕ್ವೆಸ್ಟ್ ಮಾಡ್ಕೋಬೇಡಿ ಪ್ಲೀಸ್, ನನಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನು ವರ್ಕ್ ಬ್ಯುಸಿನಲ್ಲಿ ನನಗೆ ಹಪ್ಪಳಗಳು ಒಪ್ಕೊಂಡಿರ್ತೀನಿ. ಪ್ರೋಟೀನ್ ಪೌಡ್ರು ನೋಡಿ ವಿಡಿಯೋ ಮಾಡಿ ಹಾಕಿ ವಿತಿನ್ 1 ಅವರಲ್ಲೇ ಪ್ರೋಟೀನ್ ಪೌಡ್ರೆಲ್ಲ ಸೋಲ್ಡ್ ಔಟ್ ಆಗಿದೆ. ಸೊ ನೈಟ್ ಪೂರ ನಾನು ನಮ್ಮ ಮನೆಯವರು ಒಂಚೂರು ನಿದ್ದೆ ಮಾಡ್ದಲೇ ಪಾಪ ನಿದ್ದೆಗೆಟ್ಕೊಂಡು ಅವರು ಹೊರಗಡೆನೂ ಕೆಲಸ ಮಾಡಿ ಮನೆಯಲ್ಲೂ ಕೆಲಸ ನನ್ನ ಜೊತೆ ಮಾಡ್ತಾಯಿದ್ದಾರೆ. ಸೊ ನಿಮಗೋಸ್ಕರ ನಾನು ಆದಷ್ಟು ಬೇಗ ಪ್ರೀ ಬುಕ್ಕಿಂಗ್ ಮಾಡಿರೋರಿಗೆಲ್ಲರಿಗೂ ನಾನು ಕಳಿಸ್ಕೊಡೋ ವ್ಯವಸ್ಥೆನ ಮಾಡ್ತೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೋಸ್ಕರ ಒಂದು ಸೂಪರಾಗಿರುವಂಥ ವಾಂಗಿಬಾತ್ ಮಾಡೋದು ತೋರ್ತಾ ಇದ್ದೀನಿ. Welcome back to my YouTube channel Kannadathi Kairuchi 24. ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಗೊಜ್ಜು ಇದನ್ನು ಸ್ಟೋರ್ ಮಾಡಿರೋದು ಇಡೋದ್ರಿಂದ ಒಂದು 15 ದಿವಸ ಸ್ಟೋರ್ ಮಾಡಿ ಇಡ್ಬೋದು ಫ್ರಿಜ್ಜಲ್ಲಾದರೆ. ಹೊರಗಡೆ ಆದರೆ ಒಂದು 3ರಿಂದ 4 ದಿನ ಇಡ್ಬೋದು, ಓಕೆನಾ. ಇಲ್ಲಿ ನೋಡಿ ಎಣ್ಣೆನ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಕಡಲೆಬೀಜ ಜಾಸ್ತಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ನಮ್ಮ ಮನೆಯಲ್ಲಿ ನನ್ನ ಮಗ ಈ ವಾಂಗಿಬಾತಲ್ಲಿ ಕಡಲೆಬೀಜ ತಿನ್ನೋದು ಜಾಸ್ತಿ, ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಇಲ್ಲಿ ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಗೆ ಒಂದು 2 ಗೆಡ್ಡೆ ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ಹಾಕಿ ಜಸ್ಟ್ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಇಲ್ಲಿ ನನಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅವೈಲೇಬಲ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಗುಂಟೂರು ಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪನ್ನು ಹಾಕಿ ಅದನ್ನು ಕೂಡ ಒಂದು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು 1/4 kg ಆಗುವಷ್ಟು ಬದನೆಕಾಯಿನ ತೊಗೊಂಡಿದ್ದೀನಿ. ಬದನೆಕಾಯಿನೂ ಕೂಡ ನೀಟಾಗಿ ಅದನ್ನು ಕಟ್ ಮಾಡಿ ವಾಶ್ ಮಾಡಿ ನೋಡಿ ಸೇರಿಸ್ಕೊತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬಾಡ್ಕೋಬೇಕು, ಓಕೆನಾ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಬದನೆಕಾಯಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾವು ಹಿಂಗೆ ಒಂದು ದಪ್ಪು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ರಸನ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ದಪ್ಪು ನಿಂಬೆಹಣ್ಣು ಗಾತ್ರ, ಇಲ್ಲಾಂದರೆ ನಿಮ್ಮ ಮುಷ್ಟಿನಲ್ಲಿ ಒಂದು ಮುಷ್ಟಿ ಆಗುವಷ್ಟು ಹುಣಸೆಹಣ್ಣನ್ನು ಇಲ್ಲಿ ಜ್ಯೂಸ್ ಮಾಡಿ ತೆಗ್ದು ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಬೆಲ್ಲನ ನಿಮಗೆ ಸ್ವೀಟ್ಗೆ ಹೇಗೆ ಬೇಕೋ ಹಾಗೆ ನೀವು ಮ್ಯಾನೇಜ್ ಮಾಡ್ಕೋಬೋದು, ಓಕೆನಾ. ನಾನಿಲ್ಲಿ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ, ನೀವು ಬೇಕಂದರೆ ಸಕ್ಕರೆನೂ ಹಾಕ್ಕೋಬೋದು. ಆಲ್ಮೋಸ್ಟ್ ಬೆಲ್ಲ ಹಾಕಿದ್ರೇ ಚೆನ್ನಾಗಿ ಟೇಸ್ಟು ಒಂದು ಚೆನ್ನಾಗಿ ಬರುತ್ತೆ. ನೋಡಿ ಬೆಲ್ಲ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಒಂದು ಮಿಕ್ಸ್ ಮಾಡಿ ಅದೆಲ್ಲ ಚೆನ್ನಾಗಿ ಒಂದು ಕುದಿ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿದು ಕುದೀತಾ ಇದೆ. ಬದನೆಕಾಯಿ ಕೂಡ ಹುಳಿ ಹಾಕಿದ್ಮೇಲೆ ಬದನೆಕಾಯಿ ಹಾಕಿದ್ರೆ ಬದನೆಕಾಯಿ ಬೇಯಲ್ಲ, ಮತ್ತು ಅದು ಒಂಥರ ಕನೆ ಕನೆ ಥರ ಆಗಿಬಿಡುತ್ತೆ. ಎಣ್ಣೆನಲ್ಲಿ ಫ್ರೈ ಮಾಡೇ ನೀವು ಹುಳಿನ ಹಾಕೋಬೇಕು. ಈ ಟೈಮಲ್ಲಿ ಸ್ವಲ್ಪ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ.
ಅಂದರೆ ಖಾರದ ಪುಡಿ ಅಂದರೆ ಸ್ವಲ್ಪ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸ್ವಲ್ಪ ಸ್ಪೈಸಿ ಆಗಿದೆ ಇನ್ನೂ ನನಗೆ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಕೂಡ ಸ್ಪೈಸಿ ಆಗಿದೆ ತುಂಬ ಚೆನ್ನಾಗಿ ತಿಂತಾರೆ. ಇಲ್ಲಿ ನೋಡಿ, ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ವಾಂಗಿಬಾತ್ ಪೌಡ್ರನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ಹಾಕ್ಕೊಳ್ಳಿ ಅಥವಾ ಮನೆಯಲ್ಲಿ ಮಾಡಿರೋದಾದರೂ ಸೇರಿಸ್ಕೋಬೋದು. 2 ಟೇಬಲ್ ಸ್ಪೂನ್ ಆಗುವಷ್ಟು, ಆ ದೊಡ್ಡ ಸ್ಪೂನಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ವಾಂಗಿಬಾತ್ ಪೌಡ್ರನ್ನು ಕೂಡ ಇಲ್ಲಿ ಹಾಕ್ಕೊಂಡು ನೋಡಿ, ಜಸ್ಟ್ ಒಂದು 30 ಸೆಕೆಂಡ್ಸ್ ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಪೇಜಲ್ಲಿ ನಾನು ದಮ್ ವಾಂಗಿಬಾತ್ನ ತೋರಿಸಿದ್ದೀನಿ, ವಾಂಗಿಬಾತ್ ಪಲಾವನ್ನ ತೋರಿಸಿದ್ದೀನಿ. ಹಾಗೆ ಇದು ಒಂದು ವಾಂಗಿಬಾತ್ ಗೊಜ್ಜು. ಈ ಗೊಜ್ಜನ್ನ ಮಾಡಿ ನೀವು ಫ್ರಿಜ್ಜಲ್ಲಿ 15 ದಿವಸ ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ಏನು ಕೆಡಲ್ಲ, ಏನೂ ಆಗಲ್ಲ. ಹೊರಗಡೆ ಇಡ್ತೀನಿ ಅಂದರೆ 3ರಿಂದ 4 ದಿವಸ ನಾರ್ಮಲಾಗಿ ಇಟ್ಕೋಬೋದು. ಹಾಗೆ ಇಲ್ಲಿ ನಾವು ಹುರಿದಿಟ್ಟಿರೋ ಅಂಥ ಫೈನಲಿ ಕಡಲೆ ಬೀಜನ ಹಾಕ್ಕೊಂಡು ಉಡಿ ಉಡಿಯಾಗಿ ಮಾಡಿಟ್ಟಿರೋ ಅಂಥ ಇಲ್ಲಿ ಅನ್ನನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಅನ್ನ ಹಾಕ್ಕೊಂಡು ಮೇಲ್ಗಡೆ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಧಾರಾಳವಾಗಿ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ, ಇದು ಎಷ್ಟು ಕಲರ್ಫುಲ್ಲಾಗಿರುತ್ತೋ ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರುತ್ತೆ. ನೀವು ಯಾವಾಗಾದರೂ ರಾತ್ರಿ ಅನ್ನ ಮಿಕ್ಕಿದ್ರೆ ಬೆಳಗ್ಗೆ ಈ ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ರಾತ್ರಿ ಅನ್ನ ಮಿಕ್ಕಿದ್ರೆ ಆರಾಮಾಗಿ ಕಲ್ಸ್ಕೊಂಡು ತಿಂದ್ಬಿಟ್ಟು ಹೋಗ್ಬೋದು. ಅಷ್ಟೂ ಚೆನ್ನಾಗಿರುತ್ತೆ ಈ ವಾಂಗಿಬಾತ್ ಗೊಜ್ಜು. ಇದು ಮೋಸ್ಟ್ ರಿಕ್ವೆಸ್ಟೆಡ್ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ದಿನದಿಂದ ನನಗೆ ತುಂಬ ಜನ ಅಕ್ಕ ವಾಂಗಿಬಾತ್ ಗೊಜ್ಜು ಮಾಡೋ, ನಾನು ದಮ್ ವಾಂಗಿಬಾತ್ ಮಾಡಿದ್ಮೇಲೆ ಕುಕ್ಕರ್ನಲ್ಲಿ ತುಂಬ ಜನ ಕೇಳಿದ್ದು ಅಕ್ಕ ನಮಗೆ ಗೊಜ್ಜನ್ನ ಸ್ಟೋರ್ ಮಾಡಿಡೋ ಥರ ಹೇಳ್ಕೊಡಿ ಅಂತ ಇದ್ರು. ಸೊ ಅವರೆಲ್ಲರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಒಂದ್ಸಲ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂಗೆ ತುಂಬ ಖುಷಿಯಾಗುತ್ತೆ. ಎಷ್ಟು ಜನ ನನಗೆ ಕಾಲ್ ಮಾಡಿ ಹೇಳ್ತಾರೆ, ಮೇಡಮ್ ನಿಮ್ಮ ರೆಸಿಪಿ ಎಷ್ಟು ಚೆನ್ನಾಗಿದೆ, ನಮ್ಮ ಮನೆಯಲ್ಲಿ ಮಾಡ್ತೀವಿ, ಪ್ಲೀಸ್ ನೀವು ವೀಡಿಯೋಗಳು ಮಾತ್ರ ವಾರಕ್ಕೆ ಎರಡಾದರೂ ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡಿ ಮ್ಯಾಮ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊತೀರಾ. ಆದಷ್ಟು ಟ್ರೈ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಜಾಸ್ತಿ ಇದ್ದೀನಿ, ಹಪ್ಪಳ ಮಾಡೋದ್ರಲ್ಲಿ, ಪ್ರೋಟೀನ್ ಪೌಡ್ರ್ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಇದ್ದೀನಿ. ಸೊ ನಿಮಗೋಸ್ಕರ ಫ್ರೀ ಮಾಡಿಕೊಂಡು ವೀಡಿಯೋಗಳನ್ನ ಮಾಡಾಕ್ತೀನಿ ಆಯಿತಾ. ಇನ್ಮೇಲೆ ನನ್ನ ಚಾನಲ್ಗೆ ನಿಮ್ಗೆ ಯಾವತ್ತೂ ಸ್ವಲ್ಪನೂ ಬೇಜಾರಾಗ್ದಂಗೆ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ನೋಡಿ, ಮಾಡಿ, ಎಂಜಾಯ್ ಮಾಡಿ. Thank you so much, love you all, take care, bye. Next ವೀಡಿಯೋನಲ್ಲಿ meet ಮಾಡೋಣ.